ಅಲ್ಬೇವ, ಈಗ ಸೀರೆ ತರುವಂತ ಅವಶ್ಯಕತೆ ಏನಿತ್ತು? ಏನ್ ಲಗ್ನ ಅಲ್ಲ, ಮುಹೂರ್ತ ಅಲ್ಲ, ನಿನ್ ಕೈಯಾಗು ರೊಕ್ಕ ಇರಂಗಿಲ್ಲ. ಆ ರೊಕ್ಕದ ಎದಕ್ ಸೀರೆ ತರ್ಬೇಕು ನೀನು? ಸುಮೀರವ, ಅದೇನೋ ಅಂತಾರಲ್ಲ, ಇರಾಕೆ ಬೇಕಿ ಮಗಳಿದ್ಲು, ನಾವು ಹುಡ್ದಾಟಿನೂ ತರ್ಲಿಲ್ಲ. ಆಕಿ ದೊಡ್ಡಾಕಿ ಆದಾಗನು ನನ್ನ ಕೈಲಿಂದ ಆ ಚಲೋ ಸೀರೆ ಕೊಡ್ಸಕ್ಕಾಗಲಿಲ್ಲವ. ನಿಮ್ಮ ತಂಗಿಯರು ಒಂದು 200 ರೂಪಾಯಿ ಕೊಟ್ಟಿದ್ರ, ಹಿರಿಯಾಕಿ ಸಣ್ಣಾಕಿ ಕೊಟ್ಟಿದ್ರು. ಮತ್ತು ದಗ್ದಕ್ಕೆ ಹೋಕಿಲ್ಲ ಆವಾಸಿದ್ದು, ಅದಕ್ಕೆ ಹುಟ್ಟು ಕೂಡಿ ಒಂದು 1,500 ರೂಪಾಯಿ ಇದ್ದು. ಅದಕ್ಕೆ ನನ್ನ ಮೊಮ್ಮಗಳಿಗೆ ಚಲೋ ಸೀರೆ ತೊಗೋಬೇಕಂತೇಳಿ ತೊಗೊಂಬಂದೆ. ದೊಡ್ಡಾಕಿಗಳ ಸಾಲಿ ಕಲಿತ್ರ ಕಲಿಯೋಳಕ ಬ್ಯಾಡ ಅನ್ನಂಗಿಲ್ಲ, ಆದ್ರೆ ಚಲೋ ಮನೆತನ ಬಂತಂದ್ರ ತೋರಿಸ್ಬಿಡುನಂತ, ಹೌದಿಲ್ಲ? ನೋಡಾಕ ಬಂದಾಗ ಎಂಥವ್ರ ಸೀರೆ ಉಡಿಸಿ ಕುಂದ್ರಸಕ್ಕಾಗತ್ತನ? ಚಲೋ ಸೀರೆ ರೇಷ್ಮೆ ಸೀರೆ ಉಡಿಸ್ಬೇಕು. ಅದಕ್ಕೆ ಒಂದು ರೇಷ್ಮೆ ಸೀರೆ ತಂದೀನಿ. ಅವ್ರಪ್ಪ ತರ್ತಿದ್ನ ಬಿಡಯ್ಯವ. ನೀವು ನಿಮ್ಮ ಮಕ್ಳಿಗೆ ಜಗ್ ರೊಕ್ಕ ತೊಗೊಂಬರ್ರಿ, ನಾ ನನ್ನ ಪ್ರೀತಿ ತೊಗೊಂಬಂದಿನಿ. ಬಂದ್ ನೋಡು ನೋಡ್ಬೇಯವ್ವ, ನನ್ನ ಮಗಳು ಹೆಂಗೆ ಕಾಣ್ತಾಳ. ರುಕ್ಮಿಣಿ ಎಷ್ಟು ಚಂದ ಕಾಣಕತ್ತೀವ. ನನ್ನ ಕಣ್ಣು ಹತ್ತವ, ದಂತದ ಗೊಂಬೆ ಹೇಳ ನನ್ನ ಮೊಮ್ಮಗಳು. ನನ್ನ ಕಣ್ಣು ಹತ್ತವ, ಎಷ್ಟು ಚಂದ ಹೇಳ ನೋಡು. ಸೀರೆ ಮಾತ್ರ ಭಾಳ ಚಂದಾಗೈತಿ ನನ್ನ ಮಗಳಿಗೆ.
ನಮ್ಮ ಮನೆಗೆ ಯಾರು ಬಂದಾರ? ನೀಲಿ.
ಅಪ್ಪ, ನಾ ಹೆಂಗೆ ಕಾಣಕತ್ತೀನಿ?
<laughs> ನೀ ನನ್ನ ಮಗಳ? ಹೋಗೋ ಮಂಜಾಳ ಹೋಗ. ನಾ ಯಾರ ಬಂದಾರ ನಮ್ಮ ಮನೆಗೆ ಅಂತ ನಾನು ಅನ್ಕೊಂಡಿದ್ನವ. ನನಗೆ ಕೂನ್ ಹಿಡಿಯಾಕ ಆಗ್ಲೇ ಇಲ್ಲ. ಇದೇನ್ ಬೇ ಸೀರೆ ಉಟ್ಕೊಂಡು ನಿಂತು ಬಿಟ್ಟಿ?
ಅವ್ರಮ್ಮ ಸೀರೆ ತಗೊಂಬಂದಾಳ ಆಕಿಗೆ ಅಂತೇಳಿ, ಅದಕ್ಕೆ ಉಟ್ಕೊಂಬಾರವ ಅಂತೇಳಿ ಕೊಟ್ಟಿದ್ಲು, ಉಟ್ಕೊಂಡಾಳ ನಿಮ್ಮ ಮಗಳು.
ಚಂದ ಕಾಣಕತ್ತೀವ, ದೇವತೆ ಕಂಡಂಗೆ ಕಾಣಕತ್ತಿ. ಉಟ್ಕೊಂಡಿದ್ದಾತ, ಇನ್ನು ಸೀರೆ ಕಳದ್ ಬಿಡು. ಕಳದ್ ಬೇರೆ ಯಾರು ಹಾಕೊಂಬರು, ಕಣ್ಣಿಗೆ ಕಲ್ಲು ಹೊಡಿತಂತ ನೋಡಿ ಹೇಳು.
ಅಯ್ಯಯ್ಯ, ಆದರೂ ಹೆಚ್ಚಿನ ಮಮ್ಕಾರವ ಅವ್ರ ಅಪ್ಪಗ.
ಮತ್ತು ನೆದರಾಗಿ ಕೈ ಕಾಲು ಹರಿತಾವ ಅಂತೇಳಿ ಬೆಳತನ ಅಳತಿ ಬೇಡ. ಅದ್ರ ಬೇರೆ ನಮ್ಮ ಸಕ್ಕು ಬೈಯಕ್ಕನು ಕನ್ಸುದ್ದಿಲ್ಲ. ಆಕಿ ಬಂದು ನೋಡಿಲ್ಲ ಅಂದ್ರೆ ಮತ್ತೆ ನೆದರಾಗತ್ತ. ಏ ನೀಲಿ, ಹುಡುಗಿಗೆ ನೆದರದ ತೆಗಿ.
ತೆಗಿತೀನಿ.
ಎಷ್ಟು ಚಂದಾಗಿ ನನ್ನ ಮಗಳ. ಭಾಳ ಚಂದ ಕಾಣಕತ್ತೀವ.
ನೀಲವ ಈಗ ಹಿಂಗವ, ಮುಂದೆ ಹೆಂಗ ಇವ ಗಂಡನ ಮನೆಗೆ ಕಳಿಸ್ತಾನೆ ಇಲ್ಲ ನಿನಗಾಂಡ ಹುಡುಗಿನ? ಏನವ, ನನಗಂಕರು ಒಂದು ತಿಳಿಯವಲ್ದು. ಆ ಮಗಳನ್ನ ಒಂದು ನಿಮಿಷ ಬಿಟ್ಟಿರಂಗಿಲ್ಲ. ಈ ಜಾತ್ರೆ ನಿಬ್ನ ಬಂದು ಅಂದ್ರೆ ಊಟ ಕರ್ಕೊಂಡು ಹೋಗಂಗಿಲ್ವೇ? ಹುಡುಗಿಗೆ ನೆದರಾಗತ್ತಂತನ. ಇಲ್ಲ ಅಂದ್ರ ಹುಡುಗಿಗೆ ಮುಸುಗ್ ಹಾಕಿಸಿ ಕರ್ಕೊಂಡು ಹೋಗ್ತಾನ ಜಾತ್ರೆಯಾಗ. ಇಂಥವದನ್ ನಿನ್ನ ಅಳಿಯ. ಹೆಚ್ಚಿನ ಪ್ರೀತಿ ಅವ್ವ ಮಗಳ ಮ್ಯಾಗ.
ಯವ್ವ ಮಗಳ, ನಿನಗ ನೆದರಾಗತ್ತ. ಹೋಗು ಹೋಗು, ಮೊದ್ಲೇಕ ಇದನ್ನ ಅರ್ಬಿ ಬದ್ಲು ಮಾಡಿ ಹಾಕೊಂಬರು ಹೋಗು.
ಮಾವ ತೀರ ಮಾಡೋದು ಅಲ್ಲನ ಒಂದ್ 10-15 ನಿಮಿಷ ಉಟ್ಕೊಲ್ ತಡಿ.
ಏ ನೀ ಹಿಂಗಂತಿ? ಮತ್ತೆ ನೆದರಾಗಿ ಬೆಳತನ ಕೈ ಕಾಲು ಚುಚ್ಚಾಕತ್ತು ಅಂದ್ರೆ ಆಕಿಗೆ ಜ್ವರ ಪರ ಬಂದು ಅಂದ್ರೆ ಏನು ಮಾಡ್ತಿ?
<laughs> ಪಾಂಡು, ಈಗ ಹಿಂಗತಿ ಮಾಡ್ತೀಯಪ್ಪ, ನಾಳೆ ಲಗ್ನ ಮಾಡ್ಕೊಟ್ಟಿಂದ ಹೆಂಗನಪ್ಪ? ಏನ್ ಹಿಂದಿಂದ ನೀನ ಹೊಕ್ಕೇನ ಆಕಿ ನೆದರ್ ತೆಗ್ಯಾಕ, ನಿನ್ನ ಮಗಳ ನೆದರ್ ತೆಗ್ಯಾಕ? ಅಯ್ಯೋ, ಅದು ಹೆಚ್ಚಿನ ಸುದ್ದಿ ಐತಿ. ಮಗಳಿಗೆ ಒಂದು ಕೆಲಸ ಮಾಡಕತ್ತಂಗಿಲ್ಲ, ಎಲ್ಲ ಓಡಿಯಾಡಿ ಮಾಡ್ತಾನ. ಮಣ್ ನೋಡಿದಿಲ್ಲ, ಕೋಳಿ ಮಾಡೋ ಮುಂದಾಗ ಆಕಿಗೆಲ್ಲ ಹೆಂಗ್ ಹೆಚ್ಚು ಕೊಡ್ತಿದ್ದ. ನನಗಾದ್ರೂ ಒಂದ್ ಕೆಲಸ ಮಾಡ್ಕೊಡಂಗಿಲ್ ಬೇ. ಮಗಳು ಮಾಡಕತ್ಲು ಅಂದ್ರೆ ಎಲ್ಲ ಮಾಡ್ತಾನ.
ನನ್ನ ದೇವತೆ ಆಕಿ, ಹೌದಿಲ್ಲವ?
ನನ್ನ ಮಗಳಿಗೆ ಎಲ್ಲಿ ನೋವು ಆಗಬಾರ್ದು. ನನ್ನ ಮಗಳು ರಾಣಿ ರಾಣಿ ಇದ್ದಂಗೆ ಇರ್ಬೇಕು.
ಈಗೆಲ್ಲ ಇಟ್ಟು ಮಾಡ್ತಿ, ನಾ ಲಗ್ನ ಮಾಡ್ಕೊಟ್ಟಿಂದ ಗಂಡನ ಮನ್ಯಾಗ ಕೇಳ್ತಾರನು, ಕೆಲಸ ಮಾಡಕ್ ಹಚ್ತಾರ. ಹಿಂದಿಂದ ನೀ ಹೊಕ್ಕೇನಪ್ಪ ನಿನ್ನ ಮಗಳು ಬಾಂಡೆ ಪಾಂಡೆ ತೊಳಿಯಾಕ?
ಏ ಅವ್ರವ್ರ ನನ್ನ ಮಗಳನ್ನ ಕೆಲಸ ಮಾಡಕತ್ತವ್ರು ಯಾರು? ನನ್ನ ಮಗಳು ಓದಿ ದೊಡ್ಡ ಆಫೀಸರ್ ಆಕ್ಕಳ. 10 ಮಂದಿ ಆಳ್ ಇಟ್ಕೊಂತಾಳ, ಹೌದಿಲ್ಲವ?
ಹೆಚ್ಚಿಂದ ಐತಿ ನೋಡ್ಬೇ ಯವ್ವ ಅಪ್ಪ ಮಗಳ ಪ್ರೀತಿ ನೋಡಿದ್ ನೀವ. ಇನ್ನೂ ಆದ್ರೂ ತೊಡಿ ಮ್ಯಾಗ ಮನಗುಸ್ಕೊಂಡ್ ಮಕ್ಕೊಂತಾನ. ಹೆಚ್ಚಿನ ಅಪ್ಪದ ನೀವ. ಲಗ್ನ ಮಾಡ್ಕೊಟ್ಟಿಂದ ಬಿಟ್ಟಿರೋದು ಕಠಿಣ ಐತಿ. ಎಲ್ಲಿ ಹೊಟ್ಟೆ ಬ್ಯಾನಿನ ಹಚ್ಕೊಂತಾನ ನಮ್ಮ ಪಾಂಡು. ಏನೈತ ನಾವು ಯವ್ವ, ಒಂದಿಟ್ಟು ಕೋಳಿ ಪಲ್ಯ ಮಾಡ್ಯಾಳ. ಹೆಂಗ ಅನ್ನಕತ್ತಿದ್ ನೋಡಿ ಏನೋ ಕೈ ನುಸಾಕತ್ತಾವನ ಯವ್ವ ಅಂತ ಕೇಳ್ತಾನ. ಇಂಥ ಮನುಷ್ಯ ಅದನ. ಆಕಿ ಕೆಲಸ ಮಾಡ್ತೀನಿ ಅಂದ್ರು ಮಾಡ್ಸಕ್ ಬಿಡಂಗಿಲ್ಲ. ಇದನ್ನ ನೋಡ್ತಾಳ ಇವ್ರ ಅಕ್ಕ ಇವ್ರವ್ವ ಹೊಟ್ಟೆ ಹುರ್ಕೊಂತಾವ. ಏನ್ ಮಾಡುದವ, ಹೆಣ್ಮಕ್ಳಿಗೆ ಕೆಲಸ ಹಚ್ರಿ ಅಂತ ಆಯ್ಕಂತ. ಆದ್ರೂ ತೀರ ಹೆಚ್ಚಿಂದ ಐತಿ ಬಿಡು ಯವ್ವ ಸಕ್ಕು ಬಾಯ್. ಇಷ್ಟು ವಯಸ್ಸಾಗೈತಿ, ವಯಸ್ಸಿನ ತಕ್ಕಂತೆ ಇಲ್ಲ ಬಿಡು. ಏನು ಹುರ್ಕೊಂತತಿ ಏನ್ ತಾನ. ಇನ್ನೂ ಬರ್ಲಿಲ್ಲಲ್ಲ ನಮ್ ಗೌರಿ. ನಿನ್ನ ಮಗಳೇನ ನನ್ನ ಮಗ ಹೊತ್ತುಕೊಂಡು ಹೋಗಂಗಿಲ್ಲ ಆಳ ಪರವ ಕರ್ಕೊಂಡ್ ಬರ್ತಾನಂತ. ಅದಕ್ಕಲ್ಲ ಚಿಗವ, ನನ್ನ ಮಗಳು ಹೆಂಗಂತ ನಿನಗೆ ಗೊತ್ತೈತಿ. ಮೊದ್ಲೇಕ ಇದು ರಾಜು ಭಾಳ ಸೂಕ್ಷ್ಮ ಹುಡುಗ, ಏನಾರ ಅಂದ್ರ ಅಂತ ನನಗ ಅದು ಟಕ್ ಟಕ್ ಹತ್ತೈತಿ. ನನಗೂ ಅದ ಅನ್ಸಕತ್ತವ. ನಮ್ಮ ರಾಜುನ ಒಪ್ಕೊಂಡ್ಲ ಅಂದ್ರ ನನ್ನಷ್ಟು ಖುಷಿ ಪಡೋರು ಯಾರೂ ಇಲ್ಲ.
ಯವ್ವ ನಡಿ ಹೋಗುನು, ಇನ್ನು ಯಾವತ್ತೂ ಈ ಮನಿ ಬರೋದು ಬೇಡ, ನಡಿ ಹೋಗುನು.
ಯಾಕ ರಾಜು, ಯಾಕೆ ಸಿಟ್ಟಿಗಿದ್ದೆಪ್ಪ, ಏನಾತ? ಯಾಕ್ಲ ರಾಜ, ಏನಾತ?
ಎತ್ತಿ ನಿನ್ನ ಮಗಳು ಬರ್ತಾಳಲ್ಲ, ಆಕಿನ ಕೇಳು. ಹೆಣ್ಣಾಗಿ ಹೆಂಗಿರ್ಬೇಕು ಅನ್ನೋದು ಗೊತ್ತಿಲ್ಲ. ಹೆಣ್ಣಿಗೆ ಇಷ್ಟೊಂದು ಸೊಕ್ಕಿರ್ಬಾರ್ದು ಎತ್ತಿ. ಹೆಣ್ಣಲ್ಲಕ್ಕಿ ಹೆಮ್ಮಾರಿ.
ಏಯ್ ಹಂಗ್ಯಾಕಂತಿಲ್ಲ? ಏನ ಆಕಿ ದುಡ್ಕು ಸ್ವಭಾವ ಐತ್ಯಾಳ, ಮೊದ್ಲೇಕ ಸಿಟಿಕ್ನ್ಯಾಕ ಇದ್ದಾಳ. ಏನಾರ ಒಂದು ಮಾತಂದ್ರ ಅಷ್ಟು ಸಿಟ್ಟು ಹಚ್ಕೊಳೋದನು?
ಏ ಸುಮಿರ್ಬೆ ಅಲ್ಲನ, ಏನ್ ನನಗೇನ್ ಮಾನ ಮರ್ಯಾದಿಲ್ಲನ? ಬಾಯಿ ಬಂದಂಗ ಮಾತಾಡ್ತಾಳ. ನಿನ್ಗೆ ಏನ್ ಯೋಗ್ಯತೆ ಐತಿ ಅಂತ ಕೇಳ್ತಾಳ. ಏನಂದ್ರು ನಾನು ಸಹಿಸ್ಕೊಂತಿದ್ದೆ. ನಿನಗೇನ್ ಯೋಗ್ಯತೆ ಐತಿ ನನ್ ಮದ್ವೆ ಆಗಕ ಅಂತ ಕೇಳ್ತಾಳ. ಯಾಕ ನಾ ಗಂಡ್ಸಲ್ಲ, ನಾನು ದುಡಿತೀನಿ ಇಲ್ಲ, ಇನ್ನೂ ಏನ್ ಬೇಕು ಈಕಿಗೆ? ನಿನ್ನ ಮಕ ನೋಡಂತಾಳ. ಏನಾಗೈತಿ ನನ್ನ ಮುಖಕ್ಕ? ಏನೋ ನಮ್ಮ ಮಾವನ ಮಗಳು ಅಂತೇಳಿ ನಾನು ಒಪ್ಕೊಂಡ್ರ ಹೆಂಗ ಮಾತಾಡ್ತಾಳ ನೋಡಕಿ. ಒಲ್ಲೆ ಅಂದ್ರ ಒಲ್ಲೆ ಅಂತ ಹೇಳ್ಬೇಕಿತ್ತು, ಅದು ಬಿಟ್ಟು ನನ್ನ ಮದ್ವೆ ಆಗಕ್ಕೆ ಇಷ್ಟ ಇಲ್ಲ ಅಂದ್ರೆ ಒಲ್ಲೆ ಅಂತ ಹೇಳ್ಬೇಕಿತ್ತು. ಅದು ಬಿಟ್ಟು ಬಾಯಿ ಬಂದಂಗ ಮಾತಾಡ್ತಾಳ ಈಕಿ. ಹೆಣ್ಣಲ್ಲಿ ಬೇ ಹೆಮ್ಮಾರಿ ಆಕಿ. ನೀನಾರ ನಾ ಮದ್ವೆ ಆದ್ನಿ ಅಂದ್ರ ನೋಡಿ ಲೇವ, ನನಗ ಒಂದ್ ರೊಟ್ಟಿ ಹಾಕೋದಿರ್ಲಿ, ನನ್ ಕೂಡ ಒಂದು ದಿನ ಜೀವನ ಮಾಡಂಗಿಲ್ಲ ಈಕಿ. ನಮ್ಮ ಮನಿ ಹಾಳು ಮಾಡ್ತಾಳ ಈಕಿ. ನಾನು ಕೂಡ ಆಕಿ ಮುನ್ನ ಲಗ್ನ ಆಗಂಗಿಲ್ಲ. ಆಕಿ ಒಪ್ಕೊಂಡ್ರೆ ನಾನು ಒಪ್ಕೊಂಡಂಗಿಲ್ಲ. ಹೊರಕಾಯ್ತೀನಿ ಲಗುನ ನಿಂದು ಬ್ಯಾಗ್ ತಗೊಂಡ್ ಬಾ, ಇನ್ ಯಾವತ್ತೂ ಈ ಮನಿ ಬರುವಂಗಿಲ್ಲ ನೀನು. ನಮ್ಮ ಯೋಗ್ಯತೆ ಬಗ್ಗೆನ ಮಾತಾಡ್ತಾಳ.
ಏ ರಾಜ ನಿಂದ್ರಪ್ಪ, ನನ್ನ ಮಾತರ ಒಂದಿಟ್ ಕೇಳ, ನಿಂದ್ರ ತಮ್ಮ.
ಹೋಗ್ಬೇ, ಇಷ್ಟು ದಿನ ಒಂದ್ ಮಾತು ಇನ್ನೊಂದ್ ಮಾತು ನೋಡುನಂತ, ಅದು ಎಂತ ಹುಡುಗನ್ ಲಗ್ನ ಹಾಕಳ ಅಂತೇಳಿ.
ಏನ ಪರವ, ಏನು ಹಿಂಗ ಮಾತಾಡುದು ನಿನ್ನ ಮಗಳು? ಅಲ್ಲ, ನಾನು ಏನೋ ಅಣ್ಣನ ಮಗಳು ತಗೊಂಡ್ರಾತಂತೇನಾ ಅಂದ್ರ ನನ್ನ ಮಗನ ಯೋಗ್ಯತೆ ಬಗ್ಗೆ ಮಾತಾಡ್ತಾಳ ಅಂದ್ರ ಎಂತಾಕಿರ್ಬೇಕು. ನನಗೆ ಆಕಿ ಬಗ್ಗೆ ಎಲ್ಲ ಗೊತ್ತೈತಿ. ಕುಡಿತಾಳ, ಆಮೇಲೆ ಗಂಡ್ರೆ ಮಿಗತೆ ಅದಾಳ, ಏನೇ ಇರ್ಲಿ ಮುಂದೆ ಲಗ್ನ ಆಗಿಂದ ಸುಧಾರ್ಸ್ಕೊಂಡು ಹೋಗ್ಕಳ ಅಂತ ನಾ ಮಾಡಿದ್ರ ಇನ್ನು ಲಗ್ನ ಇಲ್ಲ ಮೂರ್ತಿಲ್ಲ ನನ್ನ ಮಗನ ಬಗ್ಗೆ ನಾ ಮಾತಾಡ್ಯಾಳ ಅಂದ್ರ ಮತ್ತೆ ಇನ್ನು ಏನಾರ ಭಾಳ ಮಾತಾಡಿರ್ಬೇಕು ಅಂದಲೇನ ನಮ್ಮ ರಾಜ ಸಿಟ್ಟಿಗೆ ಇದ್ದಾನ. ಅವ ದಡಗ್ನ ಸಿಟ್ಟಿಗೆ ಹೇಳು ಹುಡುಗ ಅಲ್ಲ. ಅವ್ನ ಸ್ವಾಭಿಮಾನಕ್ಕೆ ಧಕ್ಕೆ ಬಂತಂದ್ರೆ ಯಾರನ್ನೂ ಕೇಳಂಗಿಲ್ಲವ ಪಾರವ. ಬರ್ತೀನವ. ಏ ಚಿಗವ, ನೀನು ಹಂಗ ಹೊಂಟಿಲ್ಲ ಇವ, ನಿಂದ್ರ ಚಿಗವ. ಏನ ಮಳ್ಳ ಏನ ಮಾತಾಡೈತಿ ಬಂದಿಂದ ಅದು ಏನು ಎತ್ತ ಕುಂದ್ರಿಸಿ ಮಾತಾಡೋಣಂತ. ಅಲ್ಲ, ನೀ ಹಂಗ ರಾಜ ಕರೆಯಕತ್ತ, ನೀ ಹಂಗ ದಡಗ್ನ ಹೊಂಟು ಬಿಟ್ಟಿಲ್ಲ. ನೋಡವ, ನನಗೂ ನನ್ನ ಮಕ್ಕಳ ಆಸರ. ನನಗರ ಯಾರಾದಾರ ಹೇಳು, ನಾನು ನನ್ನ ಮಕ್ಳು ಹೇಳ್ದಂಗೆ ಕೇಳ್ಬೇಕು. ಆತವ, ಇನ್ನ ಈ ಮನಿ ಋಣ ಮುಗೀತು, ಬರ್ತೀನಿ ಇನ್ನ. ಬೇ ಚಿಗವ, ನಿಂದ್ರ ಬೇ. ಈ ಹುಡುಗಿ ಏನ್ ಮಾಡ್ತೋ ಏನು ಒಂದು ಅರ್ಥ ಆಗ್ಲಿಲ್ಲ. ಯವ್ವಾ, ಏಟಂತ ಹೇಳುದು? ಆ ಏನ ಅಂದಾಳಿಕಿ ಅಂದಲ್ಲಿನ ಅವ ರಾಜ ಅಷ್ಟು ಸಿಟ್ಟಿಗೆದ್ದಾನ. ಸನ್ನತಿ, ಏನಾತ? ದೊಡ್ಡಮ್ಮರ ಹಂಗ ಹೋಗೇ ಬಿಟ್ರ ಏನಾತತಿ? ಎಲ್ಲ ನಿನ್ನ ಹೆಣ್ಮಗಳಲ್ಲ ಗೌರವ ಆಕಿದ ನೋಡ್ಯವ. ಈಕಿ ನಮ್ಮ ಶಕುಂತಲಾ ಚಿಗವ ನಮ್ಮ ಗೌರಿನ ತನ್ನ ಮಗಗ ರಾಜ ತಗೋಬೇಕಂತ ಆಕೆ ಅನ್ಕೊಂಡಿದ್ಲ. ಇವತ್ತ ಅವ ಬಂದಿದ್ದ. ಈಕಿದೇನೋ ಬೈಕ್ ಕಟ್ಟಿತ್ತಂತ ನಮ್ಮ ಗೌರವಂದು. ಹಂಗಾರ ಹೋಗಿ ಬರ್ರಿ ಅಂತ ಕಳ್ಸಿದ್ನ್ಯವ. ಏನೋ ಮಾತಾಡ್ಕೊಂತಾರ, ಒಬ್ರಿಗೊಬ್ರು ಒಪ್ಕೊಂಡ್ರ ಲಗ್ನ ಮಾಡಿಕೊಟ್ರ ಆತು ಅಂತ ನಾ ಅನ್ಕೊಂಡೆ. ಮೊದ್ಲೇಕ ಇದು ಗನ ಸಿಟಿಕೆ ಐತಿ. ಇದಕ್ಕೂ ಏನೋ ದಗದ್ ಬರಂಗಿಲ್ಲ. ಮನ್ಯಾನಾದ್ರ ಹೊಂದ್ಕೊಂಡ್ ಹೋಗ್ತಾರ, ಕಾಲ ಹಾಕೊಂಡ್ ಬಾಳೆ ಮಾಡ್ತಾರ ಅಂತ ನಾ ಮಾಡಿದ್ನ್ಯವ. ಈಕಿ ನೋಡಿದ್ರ ಏನೋ ಅಂದ್ಬಿಟ್ಟ ಆ ಹುಡುಗಗ. ಆ ಹುಡುಗ ಸಿಟ್ಟಿಗೆ ಎದ್ದು ಹೋತು, ಈಕಿ ಚಿಗವನ ಸಿಟ್ಟಿಗೆ ಎದ್ದು ಹೋಗ್ಬಿಟ್ಲು. ಇನ್ಯಾವತ್ತು ನಿಮ್ಮ ಮನೆ ಬರಂಗಿಲ್ಲ ಅಂತ ಅಂದ್ಲವ. ಅತ್ತಿ, ಸಮಾಧಾನ ಮಾಡ್ಕೊಡ್ರಿ. ಏನ್ ಸಮಾಧಾನ ಮಾಡ್ಕೊಲೇವು, ಸಿಟ್ಟಿಗೆ ಎದ್ದು ಹೋಗ್ಬಿಟ್ಲು. ಅಯ್ಯವ್ವ, ಮುಂದೆ ಏನಾಕತ್ತೆ ಏನು, ಇನ್ಯಾವತ್ತು ನಿಮ್ಮ ಮನೆ ಬರಂಗಿಲ್ಲ ಅಂತ ಹೇಳಿ ಹೋಗ್ಬಿಟ್ಲು. ನನ್ನ ಸೊಸಿ ನಿಯತ್ರಿ, ಮತ್ತೆ ಈಕೆ ಪಾರವ ಏನು ಮಾತಾಡಕತ್ತಾರ? ಹಾಂ, ಈಕೆ ಪಾರವ ಆಕಿ ಕೂಡ ಜೀವದ ಏನ? ಮತ್ತೆ ಈಕಿ ಏನಾರ ಕಲಿಸ್ಕೊಡಕತ್ತಾಳ ಏನ? ಇಬ್ರು ಬಾಯ ಬಾಯಿಟ್ಟು ಮಾತು ಹೇಳಕತ್ತಾರ. ಈಕೆ ಕಾಲಾಗಿ ಸಾಕಾಗ್ಬಿಟ್ಟತ ನೇತ್ರ. ನಾನು 10 ಮಂದಿಗೆ ಬುದ್ಧಿ ಹೇಳ್ತೀನಿ, ನನ್ನ ಮಗಳು ನೋಡಿದ್ರೆ ಹಿಂಗತಿ ಅದ. ಅಪ್ಪನ ಕುಮ್ಮಕ್ಕೈತಿ ಈಕಿಗೆ. ಏನ್ ಮಾಡ್ಲೇವ, ಈಕೆ ಹಿಂಗತಿ ಮಾಡ್ಕೊಂತ ಹೋದ್ರ ಈಕಿನ ಯಾರು ಲಗ್ನ ಹಾಕರ್ ತಂಗಿ ಹೇಳಿ ನೋಡುನು. ಈಕೆ ಆಕಿ ಮುಂದೆ ಏನು ಹೇಳಕತ್ತಾಳ ಏನ? ಇಬ್ರು ಬಾಯ ಬಾಯಿಟ್ಟು ಮಾತು ಹೇಳಕತ್ತಾರ. ಮತ್ತು ಜೀವದಾರೇನು? ಹೇ, ಒಂದ ಸಲಿಗೆ ನಾನು ಇದನ್ನ ಮಾಡ್ಕೋಬಾರ್ದು, ತಡಿ ನೋಡೋಣ.